ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ AnushaNagesh. ಯುಗಾದಿ ಹಬ್ಬ ಭಾನುವಾರ ಬಂದಿದೆ, ಆದರೆ ಸೋಮವಾರ ಹೊಸ್ದುಡ್ಕು ಮಾಡೋಕ್ಕಾಗಲ್ಲ, ಮಂಗಳವಾರ ನಾವು ಮಾಡೋದು. ಏನು ಮಾಡ್ತಾಯಿದ್ದೀನಿ ಅಂತಂದರೆ ಮಟನ್ ಸಾಂಬಾರಿಗೆ ಅದು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಎಣ್ಣೆ ಹಾಕಲ್ಲ ನಾನು, ತುಂಬ ಟೇಸ್ಟಾಗಿರುತ್ತೆ. ನಾಲ್ಕು ಬೆಳ್ಳುಳ್ಳಿ, ನಾಲ್ಕು ಈರುಳ್ಳಿ ದೊಡ್ಡ ಸೈಜ್ ಒಂದು ಸ್ವಲ್ಪ, ಆಮೇಲೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಆಮೇಲೆ ನಾನು ಚಕ್ಕೆ, ಲವಂಗ ಮತ್ತು ಮೆಣಸು ಒಂದು ಸ್ವಲ್ಪ ನಾಲ್ಕು ಕಾಳು ಮೆಣಸು ಹಾಕ್ಕೊಂಡೆ. ಏಕೆಂದರೆ ಟೇಸ್ಟ್ ಕೊಡಲಿ, ಚೆನ್ನಾಗಿರುತ್ತೆ, ಖಾರವಾಗಿರಲಿ ಅಂತ. ಎಲ್ಲ ಮಿಕ್ಸಿಗೆ ರುಬ್ಕೊಂಡು ನೀರು ಹಾಕ್ಕೊಂಡು, ನಾನು ಮರ್ತ್ಕೊಂಡ್ಬಿಟ್ಟಿದ್ದೆ ಅರಿಶಿನ ಹಾಕೋದು. ಅರಿಶಿನ ಹಾಕ್ಕೊಂಡೆ. ಹಾಕ್ಕೊಂಡು ಮತ್ತೆ ನೀರು ಹಾಕ್ಕೊಂಡು ಆಡಿಸ್ಕೊಂಡೆ. ಸಣ್ಣ ತರ್ತರಿಯಾಗಿ ಆಡಿಸ್ಕೊಂಡಿರೋದು ನಾನು. ಮತ್ತು ನಾನು ಕಾಯಿ ಮತ್ತು ಟೊಮೊಟೊ, ಈ ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಗಸಗಸೆ ಅವೆಲ್ಲ ಒಂದು ಪ್ಲೇಟಲ್ಲಿ ಮಡಗಿದ್ದೆ, ಅದನ್ನು ಹಾಕಿದ್ದೀನಿ. ಅದನ್ನು ಮತ್ತೆ ಆಡಿಸ್ಕೊಂಡಿದ್ದೀನಿ. ಕಡಲೆ ಹಾಕ್ಕೊಂಡು ಆಡಿಸ್ಕೊತಾಯಿದ್ದೀನಿ. ಆಡಿಸ್ಕೊಂಡು ಚೆನ್ನಾಗಿ ಆಡಿಸ್ಕೋಬೇಕು, ಯಾಕೆಂದರೆ ಕಾಯಿನ ಕಟ್ ಮಾಡಿದ್ದೀನಿ. ಕಾಯಿ ತುಂಬ ಸವಿ ಸಮಿಬೇಕು, ತುಂಬ ಸಮಿಬೇಕು. ಯಾಕೆಂದರೆ ಚೆನ್ನಾಗಿ ಸ್ ಕಾಯಿನೇ ಸಮಿಬೇಕಾಗಿರೋದು ಲೆಕ್ಕ. ಯಾಕೆಂತಂದರೆ ಅದು ಹಂಗಂಗೆ ರಫಾಗಿ ಕಾಯಿ ಕಾಯಿ ಸಿಕ್ಕೋದು ಚೆನ್ನಾಗಿರಲ್ಲ, ಅಷ್ಟೊಂದು ಟೇಸ್ಟಾಗಿರಲ್ಲ. ಏಕೆಂದರೆ ಕಾಯಿ ಕಾಯಿ ಸಿಗುತ್ತೆ, ಒಂಥರ ಸಾಂಬಾರು ಗಟ್ಟಿ ಥರ ಆಗಿಬಿಡುತ್ತೆ. ತುಂಬ ಸಾ ಚೆನ್ನಾಗಿ ಸಮಿಸ್ಬಿಟ್ರೆ ಚೆನ್ನಾಗಿರುತ್ತೆ ಕಾಯಿನ. ಆಮೇಲೆ ನಾನು ಗ್ಯಾಸ್ ಹಚ್ಚಿ ನಾನು ಕುಕ್ಕರ್ ಮಡಗಿದೆ. ಮಡಗಿ ಅಥವಾ ಕುಕ್ಕರಲ್ಲಿರೋ ನೀರಂಶ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ನಾನು ಮಟನ್ ಹಾಕಿದೆ. ಒಂದು ಕೆ ಜಿ ಮಟನ್ಗೆ ನಾನು ಇಷ್ಟು ಅದು ಹಾಕ್ಕೊಂಡಿರೋದು. ಮಟನ್ ಹಾಕ್ಕೊಂಡೆ. ಆಮೇಲೆ ಅದು ತವಾ ಎಲ್ಲ ಸೀದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅಲ್ಲಲ್ಲೇ ನಾನು ಇದು ಮಾಡ್ಕೋತಿದ್ದೆ. ಆಮೇಲೆ ನೀರಂಶ ಹೊರ್ಗಡೆ ಬರುತ್ತೆ, ನೋಡ್ತಾಯಿದ್ದೀರಲ್ಲ. ಆಮೇಲೆ ನೋಡಿ ಬೆಂದಿದೆ, ಈ ಥರ ಬೆಂದಿದೆ. ನಾನು ಅರ್ಧ ಗಂಟೆ ನಾನು ಬೇಯಿಸಿದೆ. ನೀವು ವೀಡಿಯೋದಲ್ಲಿ ಫಾಸ್ಟಾಗಿದೆ, ಅರ್ಧ ಗಂಟೆ ನಾನು ಬೇಯಿಸಿರೋದು. ಆಮೇಲೆ ನಾನು ಆಡಿಸ್ಕೊಂಡಿದ್ನಲ್ಲ ಆ ಮಸಾಲೆ ಐಟಮ್, ಅದನ್ನ ಹಾಕಿದೆ. ಆಮೇಲೆ ಉಪ್ಪು ಹಾಕಿದೆ. ಆಮೇಲೆ ಸ್ವಲ್ಪ ನೀರು ಹಾಕಿದೆ. ಏಕೆಂದರೆ ನೀರು ಹಾಕಿದ್ರೆ ಸ್ವಲ್ಪ ಮಟನ್ ಬೇಯಲಿ ಅಂತ ಅಂದ್ಬಿಟ್ಟು ನೀರು ಹಾಕಿದೆ. ಚೆನ್ನಾಗಿ ಬೇಯಲಿ ಅಂತ ಒಂದು ಅರ್ಧ ಗಂಟೆ ಬಿಟ್ಟೆ, ಚೆನ್ನಾಗಿ ಬೇಯಲಿ ಅಂತ. ಬೇಯ್ತು ಬೇಯಿತು. ಬೈ ಬೇಯ್ದಾದ್ಮೇಲೆ ನಂತರ ನಾನು ಆಡಿಸ್ಕೊಂಡಿದ್ದೆ ಖಾರ ಪುಡಿನ ಆಡಿಸ್ಕೊಂಡಿದ್ದೆ. ನಾವು ಖಾರ ಪುಡಿನ ಆಡಿಸ್ಕೊತೀವಿ. ಚೆನ್ನಾಗಿ ಸ ಟೇಸ್ಟಾಗಿ ತಿನ್ನೋಕ್ಕಿಂತ ಗಂಟು ಗಂಟಾಗಲ್ಲ ಅದು ಉದ್ದೇಶಕ್ಕೆ ಆಡಿಸ್ಕೊಡೋದು ನಾವು. ಅದನ್ನು ಮತ್ತೆ ಮೈಂಡ್ಸೆಟ್ಟು ಅದ್ರ ತಕ್ಕನಂಗೆ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ಕಾಯಿದು ಆಡಿಸಿರೋದು ನೋಡಿದ್ರಲ್ಲ, ಆಡಿಸಿ ಮಡಗಿದ್ದೀನಿ. ಚೆನ್ನಾಗಿ ಅಲ್ಲಲ್ಲೇ ನೋಡ್ಕೋಬೇಕು, ಆಡಿಸಿದ್ದು ಕೈ ಆಡಿಸ್ಬೇಕು. ಆಮೇಲೆ ನೀರು ನಾನು ಎರಡು ಚೊಂಬಷ್ಟು ನೀರು ಹಾಕಿದ್ದೀನಿ. ನಮ್ಮ ಮನೆಗೆ ಸಾಂಬಾರು ಬೇಕೇ ಬೇಕು, ಚೆನ್ನಾಗಿರುತ್ತೆ ಅಂತ. ಆಮೇಲೆ ಕಾಯಿ ಆಡಿಸಿರೋದನ್ನ ಹಾಕಿದೆ. ನೋಡಿ ಕುದೀತೈತೆ ಅಲ್ವಾ, ಇನ್ನೂ ಕುದಿ ಕುದಿಬೇಕು, ಚೆನ್ನಾಗಿ ಬೇಯಬೇಕು. ಆಮೇಲೆ ಪುದೀನ ಸೊಪ್ಪು ನಾನು ಸ್ವಲ್ಪ ಚರ್ಬಿ ಸುಧಾ ಹಾಕ್ದೆ. ಸಾಂಬಾರು ಬೇಯಲಿ ಅಂತ ಅಂದ್ಬಿಟ್ಟು ಕುಕ್ಕರ್ ವಿಸಿಲ್ ಹಾಕ್ದೆ, ಬೇಗ ಬೇಯ್ಕೊಳ್ಳಿ ಅಂದರೆ. ಆದರೆ ಸಾಂಬ್ ಕೂಗುತ್ತೆ ಅಂತ ಅಂದ್ಕೊಂಡ್ರೆ ಅದು ಕೂಗಲೇ ಇಲ್ಲ, ಅದಕ್ಕೆ ಬೆ ಹಾಗೆ ಬೇಯಿಸ್ತು. ಆಮೇಲೆ ಇಷ್ಟೇ ಸಾಂಬಾರು ರೆಸಿಪಿ ನೋಡ್ತಾ ಇದ್ದೀರಲ್ಲ, thank you so much. ಹೀಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.